ಸುವರ್ಣ, ನೀನು ನನ್ನೆದೆಯ ಮೇಲೆ ಕೈಯಾಡಿಸಿ ನನಗೆ ನಿದ್ದೆ ಮಾಡಿಸಬೇಕಾಗಿತ್ತು. ಹೋದರೆ ನಮ್ಮಪ್ಪ ಸತ್ತ ದಿನಗಳಲ್ಲಿ ನಿಮ್ಮಪ್ಪ ಕುತಂತ್ರದಿಂದ ದೇವೇಂದ್ರನಿಗೆ ಕೊಟ್ಟು ಮದುವೆ ಮಾಡಿ ಮುಗಿಸಿಬಿಟ್ಟು ಆ ದೇವೇಂದ್ರನ ಮನೆಯಲ್ಲಿ ಬೆಳ್ಳಕ್ಕೆ ಎಂದಿರವೆ ನಿನಗೆ ಬಲೆ ಬೀಸುವೆ ಎಂದು ಮದುವೆಯಾದರೂ ಚಂಚಲೆಯ ಕಣ್ಣೋಟದಿಂದ ಲತೆಯಂತೆ ಸೊಂಟ ಬಳಕಿಸಿ ನಡೆಯುವಾಗ ನನ್ನ ಮನಸ್ಸೇ ನಿಯಂತ್ರಣದಲ್ಲಿರುತ್ತಿರಲಿಲ್ಲ. ನಿನ್ನ ಮೈದುನನ ವಿಚಾರದಲ್ಲಿ ನಿನ್ನ ಮನೆ ಪ್ರವೇಶಿಸಿರುವ ನಾನು ಎರಡು ಕೆಲಸಗಳನ್ನೇ ಮುಗಿಸಿಕೊಂಡು ಹೊರಡುವುದೇ.
ಏ ಜಯವರ್ಧನ, ಏನೇ ಇದು ಸದ್ದಿಲ್ಲದೆ ನಡು ಮನೆಯಲ್ಲಿ ಬಂದು ಸಿಗರೇಟ್ ಸೇತಾ ಇದೆಯಲ್ಲ, ಯಾರ್ ಬೇಕಾಗಿತ್ತು, ಏನ್ ಬೇಕಾಗಿತ್ತು ನಿನಗೆ?
ಆ ಎರಡಕ್ಕೂ ಉತ್ತರ ನೆಲೆದಿಲ್ಲ ಸುವರ್ಣ.
ಅಂದರೆ
ಇದೆಲ್ಲ ಗೊತ್ತಿದ್ದು ನೋಡುಗರ ಮುಂದೆ ತಲ್ಲಣಗೊಂಡವಳಂತೆ ನಟಿಸದಿರು ನಲ್ಲೆ.
ನೋಡು ಜಯವರ್ಧನ, ನಿನ್ನ ಮಾತಿನ ಮರ್ಮ ನನಗೆ ಅರ್ಥವಾಗ್ತಾ ಇಲ್ಲ. ನೋಡು, ನಿನ್ನೆದುರಿಗೆ ನಟನೆ ಮಾಡುವಂತ ಹೆಣ್ಣು ನಾನಲ್ಲ, ನಿನಗೆ ತಿಳಿದಿರ್ಲಿ.
ಅದು ಆಗಲೇ, I mean ದೇವೇಂದ್ರನ ಕೈ ಹಿಡಿದಾಗಲೇ ನೀನು ನನ್ನ ಬಯಸಿದ ನಲ್ಲೆ ಅಲ್ಲವೆಂದು ಅರ್ಥವಾಗಿದೆ. ಆದರೆ ಈ ಜಯವರ್ಧನನ ಮನದಾಳದಲ್ಲಿ ಹುಣ್ಣಿಮೆ ಚಂದಿರನಂತ ನಳನಳಿಸಿ ಆಡಿಸುತ್ತಿದೆ ನಿನ್ನ ಮುಖದ ಕಾಂತಿ.
ಆ ಸೂರ್ಯನ ಕಿರಣಗಳನ್ನೇ ಮರೆಮಾಚಿಸುತ್ತಿವೆ ನಿನ್ನ ಕೇಶರಾಶಿಯ ಕಾಂತಿ. ಪ್ರತಿದಿನ ದೇವಸ್ಥಾನಕ್ಕೆ ಬಂದು ವಾರಿಗೆಯರೊಂದಿಗೆ ನಕ್ಕು ನಲಿಯುವಾಗ ಆಕಾಶದಲ್ಲಿನ ನಕ್ಷತ್ರಗಳನ್ನೇ ಮರೆಮಾಚಿಸುತ್ತಿದೆ ನಿನ್ನ ದಂತ ಪಂಕ್ತಿ. ಅದಕ್ಕೆ ಯೌವನದಿಂದ ಬಾಗಿ ಬಳಕುವ ನಿನ್ನ ಶರೀರದೊಂದಿಗೆ ಸುಖ ಪಡುವ ಹಂಬಲದಿಂದ ಬಂದಿದ್ದೇನೆ ಸುವರ್ಣ.
ಲಜ್ಜೆಗೆಟ್ಟವನೇ, ಸುತ್ತು ಹತ್ತು ಹಳ್ಳಿಗೂ ಹಮ್ಮೀರ ನಾನೇ ಅಂತ ಹೇಳಿ ಈ ಸಮಾಜದಲ್ಲಿ ಮರ್ಯಾದಸ್ಥನಾಗಿ ಈ ರೀತಿ ಲಜ್ಜೆಗೆಟ್ಟ ಕೆಲಸ ಮಾಡ್ತಾ ಇದೆಯಲ್ಲ, ಯಾಕೋ ನಿನಗೆ ಈ ಸಮಾಜದಲ್ಲಿ ನಟನೆ ಮಾಡುವುದೊಂದೇ ಗೊತ್ತಿದೆಯೇನೋ? ಈ ಗರತಿ ಹೆಣ್ಣಿನ ಮನೆಗೆ ಗರ್ವದ ಗಂಡಸಾಗಿ ಬಂದಿದೆಯಲ್ಲ ನಿನ್ನ ಕಾಮದಾಸೆ. ನೀನು ಸುತ್ತು ಹತ್ತು ಹಳಿಯರ ಹಮ್ಮೀರನೋ ಅಥವಾ ನೀತಿ ಬಿಟ್ಟ ಶೆಂಡನೋ?
ನನ್ನ ಸೂರತನದ ಬಗ್ಗೆ ಹಗುರವಾಗ ಮಾತನಾಡಬೇಡ.
ಮುಚ್ಚ ಬಾಯಿ ಕಂಡಿದ್ದೀನ. ನಿನ್ನ ಶೂರತನ ಏನಿದ್ರು ನನ್ನ ಮೈದುನ ನನ್ನ ಗಂಡನ ಎದುರಿಗೆ ತೋರ್ಸು. ಅದನ್ನು ಬಿಟ್ಟು ಯಾರು ಇಲ್ಲದ ಸಮಯ ಸಾಧಿಸಿ ಈ ಹೆಣ್ಣಿನ ಮುಂದೆ ನಿನ್ನ ಬಾಣದ ಮಾತನ್ನು ಬಿತ್ತಬೇಡ.
ಏ ಸುವರ್ಣ, ಮತಿಗೆಟ್ಟವಳಂತೆ ಬಡಿ ಬಡಿಸದಿರು. ನಾನೇ ಸಮಾಜದಲ್ಲಿ ನಾನೇ ಆದರ್ಶ ರೈತ. ತಮ್ಮಂದಿರ ಪಾಲಿಗಾಗಿ ಹಗಲಿರುಳು ದುಡಿದು ಬೆಂಡ್ ಬೆಂಡಾಗಿರುವ ಆ ದೇವೇಂದ್ರನಿಂದ ಸಿಗಲಾರದ ಸುಖ ನಾನು ಉಣಬಡಿಸುವೆ. ಸಮಾಜದ ಮೋಜು ಮಸ್ತಿಗಾಗಿ ಲಾಡ್ಜಿಂಗ್ ಬೋರ್ಡಿಂಗ್ ಅಂತ ತಿರುಗಾಡು ಫ್ಯಾಷನ್ ಹಳ್ಳಿಗೆ ಬಂದಿದೆ ಕಣೆ. ಈ ಹಳ್ಳಿಯಲ್ಲಿ ಮಿನುಗುವ ನಕ್ಷತ್ರದ ನೀನು ನನ್ನವಳಾದರೆ ನನ್ನ ಅಪಾರ ಸಂಪತ್ತಿನಲ್ಲಿ ನಿನಗಿಷ್ಟು ಮುಡುಪಿಡುವೆ. ಇಲ್ಲ ಎಂದು ಗರ್ಜಿ ಗರ್ಜಿಸಿದರೆ ನಿನ್ನ ಕರಳು ಬಗೆದು ನೆತ್ತರ ಕುಡಿದು ನಿನ್ನ ಸುಖ ಉಂಡೆನೆಂದು ತಿಳಿದು ನಿನ್ನ ಕರುಳನ್ನು ಹೂಮಾಲೆಯನ್ನಾಗಿ ಮಾಡಿಕೊಂಡೇ ಹೊರಡುವುದು.
ಏ ನೆತ್ತರ ಕುಡಿಯುವ ಹುಚ್ಚ ನೋಯಿ, ಸುಮ್ನೆ ಇಲ್ಲಿಂದ ಹೋದ್ರೆ ಸರಿ, ಇಲ್ಲವಾದ್ರೆ ಅದೇ ನಿನ್ನ ಕರುಳನ್ನು ಕತ್ತರಿಸಿ ಈ ಸಮಾಜಕ್ಕೆ ಸಾಬೀತು ಮಾಡುತ್ತೇನೆ ಕಣೋ. ಬಲು ಜೋಕೆ.
ಜೋಕೆ ನನಗೆ ಜೋಕೆ ಹೇಳುವೆಯ ಸುವರ್ಣ? ಮಾತಿನಲ್ಲಿ ಪಡ ಬಯಸಿ ಬಂದವಳೆಂದು ಮಾತಿನಲ್ಲಿ ಪಳಗಿಸಲು ಹೋದರೆ ನನ್ನೆದುರು ಗರ್ಜಿಸಿ ಗರತಿಯಾಗುವೆಯ? ಏ, ಮಾತಿಗೆ ಬಗ್ಗಲಾರದವಳನ್ನು ಕೃತಿಯಲ್ಲಿ ಬಗ್ಗಿಸುವೆ.
ಯಾವಲ್ಲೇ ನೀನು ಇಲ್ಲೇನು ಮಾಡ್ತಿರುವೆ?
ಓಹೋ, ಅತ್ತಿಗೆಯನ್ನು ಕಾಪಾಡಲು ಬಂದ ಕೊಡುಕ, ಹಳೆಯಗಳ ಕೊಡುಕ.
ಬಾರೋ ಪ್ರಕಾಶ, ಈ ಹುಚ್ಚ ನಾಯಿ ನನ್ನನ್ನು ಕಚ್ಚಲು ಬಂದಿದೆ. ಹೇಗಾದ್ರೂ ಮಾಡಿ ಈ ಹುಚ್ಚ ನಾಯಿನನ್ನು ಹೊಡೆದು ಓಡಿಸೋ ಪ್ರಕಾಶ.
ಲೇ, ನೀನಾ ಜಯವರ್ಧನ? ಶ್ರೀವಂತರ ಸೊಕ್ಕಿನಲ್ಲಿ ಮೆರೆದಾಡುತ್ತಿರುವ ಎಂಟದೆಯ ಬಂಟ ನನ್ನ ಅತ್ತಿಗೆಯನ್ನು ಬಯಸಿ ನನಗೆ ಮನೆಗೆ ನುಗ್ಗಿರುವ ಈ ಎತ್ತಲೆಯ ಧೈರ್ಯ. ಲೇ ಮಗನೇ, ನಿನ್ನ ಸಿರ ಕಡಿದು ಗೌಡರ ಬಾಯಲ್ಲಿ ಬಾಗಿಲೆ ಕಟ್ಟಿಬಿಟ್ಟಿರೋ ಎತ್ತರ.
ನನ್ನ ಶಿರ ಕಡಿಯುವ ಸೂರ ನನ್ನ ಮಗನೇ, ಮೊದಲು ನಿನ್ನ ಕುಡಿದ ನಿಶೆ ತಣ್ಣಗಾಗಿದೆಯನ್ನು ನೋಡಿಕೋ,
ಲೇ ಜಯವರ್ಧನ,
ಆಮೇಲೆ ಇವಳನ್ನು ಕಾಪಾಡಿಕೋ.
ಲೇ ಜಯವರ್ಧನ, ಹತ್ತು ಮೀರಿ ವರ್ತಿಸಬೇಡ, ಮರ್ಯಾದೆಯಿಂದ ಇಲ್ಲಿಂದ ತೊಲಗಾತೆ.
ಏ, ಯಾಕೆ ಗಂಟಲರಕೊಳ್ಳುವೆಯೋ? ನಿನ್ನೆ ಕುಡಿದ ನಿಶೆ ಈಗ ತಾನೇ ತಣ್ಣಗಾದಂತೆ ಕಾಣುತ್ತದೆ. ನೋಡು, ಇವಳ ಹತ್ತಿರ ನನಗೆ ಹತ್ತು ನಿಮಿಷ ಕೆಲಸವಿದೆ. ತೆಗೆದುಕೋ ಐದು ಸಾವಿರ ರೂಪಾಯಿ. ಫುಲ್ ಕ್ವಾರ್ಟರ್ ಹೊಡೆದುಕೊಂಡು ಬಾ, ಹೋಗು.
ಲೇ ಜಯವರ್ಧನ, ಇವನು ಕುಡುಕನಾದರೂ ಕೆಡಕನಲ್ಲ. ದುಡ್ಡಿನ ದರ್ಪದಿಂದ ನಾನೇ ಸೂರನೆಂದು ನನ್ನೆದುರು ಬಂದು ಹಾರಾಡಲು ಬಂದರೆ ನಿನ್ನ ನಿನ್ನ ಮೈಯೊಳಗಿನ ಪಕ್ಕೆಲ್ಲ ಕಡಿದು ಕಳಿಸಿಬಿಡುವನೇ ಸೋಕೆ.
ಕುಡಿಯಲು ಹಣವಿಲ್ಲದಾಗ ನನ್ನೆದುರ ಬೇಡುತ್ತಿದ್ದ ನೀನು ನನ್ನ ಪದ್ಮ ಕೆಲವು ಮುರಿಯುವ ಮಾತುಗಳನ್ನು ನೋಡುವೆಯೋ ಮಗನೇ?
ಲೇ ಜಯವರ್ಧನ, ಕುಡಿಯಲು ಬಿಡಿ ಕಾಸು ಹಣ ಕೊಟ್ಟವನೆಂದು ದೇವತಾ ಸ್ವರೂಪಿಯಾದ ನನ್ನ ಅತ್ತಿಗೆಯನ್ನು ನಿನಗೊಪ್ಪಿಸಲು ನಾನೇನು ಬೀದಿ ಕುಡುಕನಲ್ಲ. ನನಗೆ ಕುಡಿಸಿ ನನ್ನ ಪ್ರೈಸನ್ನು ಕೆಡಿಸಿಕೊಂಡಾಗಲೇ ನಿನಗೆ ಪಾಠ ಕಲಿಸಬೇಕಾಗಿತ್ತು. ಆದರೆ ತಪ್ಪು ಮಾಡಿಬಿಟ್ಟೆ, ನಿನ್ನನ್ನು ಜೀವಂತವಾಗಿ ಬಿಟ್ಟು. ಇಂದು ಆ ತಪ್ಪನ್ನು ಮಾಡದೆ ಇಲ್ಲಿಂದ ಹೊರಟೋಗಲೇ.
ಬೀದಿ ಕುಡುಕನಾದ ನೀನು ನಿನ್ನ ಹತ್ತಿಗೆ ಶೀಲಕ್ಕೆ ಸಂಸ್ಕಾರ ಬಂದ ತಕ್ಷಣ ದೊಡ್ಡ ಬಾಹುಬಲಿ ಅಂತ ತಿರುಗ ಬೀಳವೆ ಯಾವ ಮಗನೇ? ವೈಶ್ಯರ ಶಕ್ತಿ ಹಣ, ಶೂದ್ರ ಶಕ್ತಿ ಸೇವೆ, ಬ್ರಾಹ್ಮಣರ ಶಕ್ತಿ ಜ್ಞಾನ, ಕ್ಷತ್ರಿಯರ ಶಕ್ತಿ ಮತ್ತು ಕಲೆ. ಈ ಸೇವೆ ಹಣ, ಈ ಜ್ಞಾನ ಶಕ್ತಿಯ ಮುಂದೆ ಈ ಜಯವರ್ಧನನ ಕಾಮ ಶಕ್ತಿ ಬಲು ದೊಡ್ಡದು. ಬಯಸಿ ಬಂದಿರುವ ಈ ಜಯವರ್ಧನನಿಗೆ ಎದುರಾಗದೆ ನಿನ್ನ ಹತ್ತಿಗೆಯನ್ನು ನನ್ನ ಹೂಮಂಚಕ್ಕೆ ಕಳುಹಿಸಿ ಬಾಗಿಲಿಗೆ ಕಾವಲುಗಾರನಾಗಿ ನಿಲ್ಲು. ಸಾಯುವರಿಗೆ ಫ್ರೀಯಾಗಿ ಕುಡಿದು ಸಾಯುವಂತೆ ನನ್ನ ವೈನ್ ಶಾಪಿನಲ್ಲಿ.
ಲೇ ಜಯವರ್ಧನ, ನಿನ್ನ ವೈಶಾಪಲ್ಲಿ ಕುಡಿಲಿಕ್ಕಾಗಿ ನನ್ನ ಅತ್ತಿಗೆ ಶೀಲವನ್ನು ಒಂತೆ ಇಟ್ಟು ಬಾಗಿಲು ಕಾಯಲು ನಾನೇನು ಚಂಡನಲ್ಲ. ಹದ್ದು ಮೀರಿ ಮಾತನಾಡುವ ನಿನ್ನನ್ನು ತುಂಡು ತುಂಡಾಗಿ ಸೀಳಿ ಬಿಡಲೇ ತಲಗಾಚೆ ನಾಯಿ.
ಏ ಬಿಡಿ, ಏ ಬಿಡಿ ಬಾರದ ಬಾರೆ. ನಾನು ಒಂದು ಸಲ ದಬ್ಬಿದ್ದಕ್ಕೆ ಎಚ್ಚರ ತಪ್ಪಿ ಬಿದ್ದಿರುವ ಈ ಕುಡುಕ ಎದ್ದೇಳುವುದಕ್ಕೆ ಬಹಳಷ್ಟು ಸಮಯ ಬೇಕಾಗುತ್ತದೆ. ಅಷ್ಟರಲ್ಲಿಯೇ ನಮ್ಮ ಆಟ ಆಡಿ ಮುಗಿಸಿಬಿಡೋಣ.
ಕೆಟ್ಟ ಕೆಟ್ಟ ನಾಯಿ, ನಿನಗೆ ಅಷ್ಟೊಂದು ಕಾಮದಾಹ ಹೆಚ್ಚಾಗಿದ್ರೆ ನನಗಿಂತ ಸುಂದರವಾದ ನಿನ್ನ ತಂಗಿ ಇದ್ದಳಲ್ಲೋ, ಅಲ್ಲಿ ಹೋಗಿ ನಿನ್ನ ಕಾಮದಾಹನ ತೀರಿಸ್ಕೊಳ್ಳೋ ಪಾಪಿ. ತೊಲಗಾಚೆ ಇಲ್ಲಿಂದ.
ಏ, ನಿನ್ನ ಮೈದುನ ಪ್ರಶಾಂತ್ ನನ್ನ ತಂಗಿಯ ಮೇಲೆ ಕಣ್ಣಾಕಿ ಅವಳನ್ನು ಲವ್ ಮಾಡುತ್ತೇನೆ ಎಂದು ಬುಟ್ಟಿಗೆ ಹಾಕಿಕೊಂಡಿದ್ದಾನೆ. ಅದನ್ನೇ ಸೆಟ್ಲ್ಮೆಂಟ್ ಮಾಡಿಕೊಳ್ಳಲೆಂದು ಬಂದಿದ್ದೇನೆ. ಯಾರಿಲ್ಲದ ಈ ಮನೆಯಲ್ಲಿ ಮೊದಲು ನಿನ್ನ ಕೆಲಸ, ಆಮೇಲೆ ಅವನನ್ನು ತುಂಡು ತುಂಡಾಗಿ ಕತ್ತರಿಸುವೆ. ಬಾರೆ.
ಏ ಪಾಪಿ, ಕೊನೆಗೂ ನಿನ್ನ ಕಾಮದ ದಾಹದ ಛಲವನ್ನು ತೀರಿಸ್ಕೊಂಡ್ಬಿಟ್ಟೇನೋ ನೀಚ. ನನಗೊದಗಿದ ಪರಿಸ್ಥಿತಿ ಮುಂದೆ ಖಂಡಿತವಾಗಿಯೂ ನಿನ್ನ ತಂಗಿಗೆ ಬಂದೇ ಬರುತ್ತೋ ಬಂದೇ ಬರುತ್ತೆ.
ಏ ಸುವರ್ಣ, ಅಂತ ಸ್ಥಿತಿ ನನ್ನ ತಂಗಿಗೆ ಬರಬಾರದೆಂದು ನಿನ್ನ ಮನೆಗೆ ಕಾಲಿಟ್ಟಿದ್ದು. ಅಂದ್- ಅಂದರೆ ನಿನ್ನ ಮೇಲಿನ ನನ್ನ ಮೋಹ ಮುಗಿಯಿತು. ನಿನ್ನನ್ನು ಅನುಭವಿಸಿದ ನಿನ್ನ ಹೆಣತನ ನಿನ್ನ ಗಂಡನಿಗೆ ಸಿಗಬಾರದು. ಅಂದರೆ ನೀನು ಸಾಯಬೇಕು.
ಪ್ರಕಾಶ,
ಏಯ್ ಪಾಪಿ, ಯಾರು ನೀನು? ಏನಿದೆಲ್ಲ ನಿನ್ನ ಅವತಾರ?
ಏ ದೇವೇಂದ್ರ, ನಿನ್ನ ಹೆಂಡತಿಯನ್ನು ನಾನು ಇಷ್ಟಪಟ್ಟಿದ್ದೆ, ಆದರೆ ನೀನು ನನಗೆ ಸಿಗದಂತೆ ಮದುವೆಯಾಗಿದೆಯಲ್ಲ, ಅದಕ್ಕೆ ನಾನು ಮನಸಾರೆ ಅನುಭವಿಸಿ ಸಾಯಿಸಿದ್ದೇನೆ. ನನಗೆ ಸುಖ ನೀಡಿದ ಈ ಸೂಳೆ ನಿನಗೂ ಸುಖ ಕೊಡಬಾರದೆಂದೆಂದು ಇನ್ನು ನಿನ್ನ ತಮ್ಮ ನನ್ನ ತಂಗಿಯ ಮೇಲೆ ಕಣ್ಣಾಕಿದ್ದಾನೆ. ಅದಕ್ಕೆ ನಿನಗೆ ನಿನ್ನ ತಮ್ಮನಿಗೆ ಒಂದು ಗತಿ ಕಾಣಿಸಲು ಬಂದಿರುವೆ.
ಲೇ ಜಯವರ್ಧನ, ನಮ್ಮ ಪಾಡಿಗೆ ನಾವು ಬದುಕುತ್ತಿದ್ದರು ನಮ್ಮನ್ನು ನೆಮ್ಮದಿಯಾಗಿ ಬದುಕಲು ಬಿಡಲಾರೆಯ. ನನ್ನ ತಮ್ಮನ ಮೇಲಿನ ಸೇಡಿಗೆ ನನ್ನ ಹೆಂಡತಿಯನ್ನೇ ಕೊಲೆ ಮಾಡಿದೀಯ ಪಾಪಿ. ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಏನಾಯ್ತಣ್ಣ? ಎದ್ದೇಳಣ್ಣ.
ಏ ಪ್ರಕಾಶ್, ನನ್ನ ತಂಗಿಯನ್ನು ಪ್ರೀತಿಸುತ್ತೇನೆಂದು ನನ್ನ ತಂಗಿಗೆ ಬೆನ್ನು ಹತ್ತಿದ್ದಕ್ಕೆ ನಿಮಗೆಲ್ಲ ಈ ಶಿಕ್ಷೆ. ನಿನ್ನ ತಮ್ಮ ಬಂದಾಗ ನನ್ನ ಮನೆ ಹತ್ತಿರ ಕಳಿಸಿಕೊಡು. ಅವನಲ್ಲಿ ಗಂಡಸ್ತನ ಇದ್ದರೆ ನನ್ನ ಗೆದ್ದು ನನ್ನ ತಂಗಿಯನ್ನು ಎತ್ತಾಕಿಕೊಂಡು ಬರಲಿ.
ಬಾ ಅಣ್ಣ, ಆಸ್ಪತ್ರೆಗೆ ಹೋಗೋಣ.
ಪ್ರಕಾಶ್, ನಮ್ಮನ್ನೆಲ್ಲ ಬಿಟ್ಟು ಹೋದ ಇವಳನ್ನು ಯಾವ ಆಸ್ಪತ್ರೆಗೆ ಕರೆದುಕೊಂಡು ಹೋದರೆ? ಹೋಗು, ಮೊದಲು ನೀನು ನಿನ್ನ ತಮ್ಮ ಪ್ರಶಾಂತನನ್ನು ಕಾಪಾಡು. ಹೋಗಪ್ಪ, ಕಾಪಾಡು.
ಅಣ್ಣ, ಪ್ರಶಾಂತನಿಗೆ ಏನು ಆಗುವುದಿಲ್ಲ. ನೀನು ಬಾರಣ್ಣ, ಆಸ್ಪತ್ರೆಗೆ ಹೋಗೋಣ ಮೊದಲು.
ಪ್ರಕಾಶ್, ನಯ ವಿನಯದ ಸದ್ಗುಣವತಿಯಾದ ಈ ನಿನ್ನ ಈ ನನ್ನ ಬಾಳಿನ ಜ್ಯೋತಿ, ಈ ನನ್ನ ಧರ್ಮ ಪತ್ನಿಯೇ ನನ್ನ ಬಿಟ್ಟು ಹೋದ ಮೇಲೆ ನಾನು ಮತ್ತಾವ ಆಸ್ಪತ್ರೆಗೆ ಬಂದು ಮಾಡುವುದಾದರೂ ಏನು ಇದೆಯಪ್ಪ? ಆ ದೈವಹೀನನಾಗಿ ಕಾಡಿಸುತ್ತಿದ್ದಾನೆ ನನ್ನನ್ನು. ಹೇ ದೇವಾ, ನಿನಗೆ ಸ್ವಲ್ಪ ಆದರೂ ಕರುಣೆ ಇಲ್ಲವೇ? ನಿನಗೆ ಸ್ವಲ್ಪ ಆದರೂ ಕರುಣೆ ಮೂಡಲಿಲ್ಲವೇ ಈ ನನ್ನ ದೇವತೆಯ ಮೇಲೆ? ನಮ್ಮ ಯಾವ ತಪ್ಪಿಗಾಗಿ ನಮಗೆ ಶಿಕ್ಷೆ ಕೊಡುತ್ತಿರುವೆ? ಹೇ ದೇವಾ, ನೀನಾಡುವ ಕುಟಿಲ ನಾಟಕದಲ್ಲಿ ಇಷ್ಟೊಂದು ಕುತಂತ್ರಗಳನ್ನು ಅಡಗಿಸುವ ಬದಲು ಈ ನನ್ನ ಬಾಳ ದೇವತೆಯ ಜೊತೆ ನನ್ನನ್ನು ಕರೆದುಕೊಂಡು ಸುವರ್ಣ, ಎದ್ದೇಳು ಸುವರ್ಣ, ಎದ್ದೇಳು. ಹೇ ದೇವಾ, ನಮ್ಮಂತ ನೀತಿವಂತರು ನೆಮ್ಮದಿಯಾಗಿ ಬಾಳುವುದು ನಿನಗಿಷ್ಟವಿಲ್ಲವೇ? ಅನಿಷ್ಟರ ದಬ್ಬಾಳಿಗೆಯೇ ನಿನಗಿಷ್ಟವೇ ದೇವಾ? ದುಷ್ಟರ ದಬ್ ಧನವಂತರ ದಬ್ಬಾಳಿಕೆಯಲ್ಲಿ ನಮ್ಮಂತ ಧರ್ಮವಂತರು ನಶಿಸಿ ಹೋಗುವುದನ್ನು ಕಂಡು ಕಂಡು ಕಣ್ಣು ಮುಚ್ಚಿ ಕಲ್ಲಾಗಿ ಕುಳಿತಿರುವೆಯಾದೆ.
ಸುವರ್ಣ, ಸುವರ್ಣ,
ಕುಡಿಸೋಣವಲ್ಲಿ ಕುಂತೋಗ್ಯಾಗೆ ಕುಡಿಯೋದು ನಾವು ನಿಂತೋಗ ಹೆಂಗೆ? ನೆಲದಾಗ ಎಲ್ಲ ನಡೆದೋದೆ ಮುಂದೆ.
ಎದ್ದೇಳು ಸುವರ್ಣ, ಎದ್ದೇಳು. ನೀನಿಲ್ಲದೆ ಈ ಜೀವ ನಿರ್ಜೀವಿಯಾಗುತ್ತಿದೆ ಸುವರ್ಣ. ನೀನಿಲ್ಲದೆ ಈ ನಿನ್ನ ಮೈದುನರು ಅಲ್ಲಲ್ಲ, ಈ ನಿನ್ನ ಮಕ್ಕಳು ಅನಾಥರಾಗುತ್ತಾರೆ ಸುವರ್ಣ, ಅನಾಥರಾಗುತ್ತಾರೆ.
ವಿಧಿಯೇ, ವಿಧಿಯೇ, ವಿಧಿಯಾಟಗಳು. ವಿಧಿಯಾಟಗಳು.